ಕೆಲವು ತಿಂಗಳುಗಳ ಹಿಂದೆ ಕೊಳ್ತಿಗೆ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಗದ್ದಲ ಎಬ್ಬಿಸಿರುವಂತಹ ಒಂಟಿ ಸಲಗ ತನ್ನ ಪ್ರಯಾಣವನ್ನ ಪುಂಚಪ್ಪಾಡಿ ಗ್ರಾಮದಿಂದ ಹೊರಟು ಸವನೂರು ಕಡೆಗೆ ಬಂದಿದೆ. ಜೂನ್ 7ರಂದು ಪುಂಚಪ್ಪಾಡಿ ಗ್ರಾಮದ ಬೆದ್ರಂಪಾಡಿ ಅರಣ್ಯದಲ್ಲಿ ಬೀಡು ಬಿಟ್ಟಿದ್ದಂತಹ ಕಾಡಾನೆ ಪುಂಚಪ್ಪಾಡಿ ಗ್ರಾಮದ ಕುಚ್ಚಿಜಾಲು ಮೂಲಕ ಸವನೂರು ಗ್ರಾಮಕ್ಕೆ ಬಂದಿದೆ ಎನ್ನಲಾಗಿದೆ. ಸವನೂರಿನ ಕೊಂಬಾಕೆರೆಗೆ ಆನೆ ಬಂದ ಹೆಜ್ಜೆ ಗುರುತು ಇದ್ದು ರೈಲ್ವೆ ಹಳಿಯಲ್ಲಿ ಆನೆಯ ಲದ್ದಿ ಕಾಣಿಸಿದೆ. ಪುಂಚಪ್ಪಾಡಿ ಗ್ರಾಮದ ಬೆದ್ರಂಪಾಡಿ ಕಾಡಿನಲ್ಲಿ ಬೀಡು ಬಿಟ್ಟಿದ್ದಂತಹ ಕಾಡಾನೆಯನ್ನ ಓಡಿಸಲು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಕಾಡಿನಲ್ಲಿ ತೆರಳಿ ಸಿಡಿಮದ್ದು ಗರ್ನಲ್ ಸಿಡಿಸಿ ಪ್ರಯತ್ನಿಸಿದ್ರು. ಆನೆ ಕಾಡಿನಿಂದ ಕದಲದೆ ಬೈನೆ ಮರ ಹಾಗೂ ಇತರ ಮರಗಳನ್ನ ಮುರಿದು ಪುಡಿ ಮಾಡಿದೆ. ಅಲ್ಲದೆ ಕುಚ್ಚೇಜಾಲು ಸುತ್ತಮುತ್ತ ಬಾಳೆ ಗಿಡ ಹಾಗೂ ತೆಂಗಿನ ಗಿಡಗಳಿಗೆ ಹಾನಿ ಮಾಡಿದೆ. ಜೂನ್ 3ರಂದು ಪಾಲ್ತಾಡಿ ಗ್ರಾಮದ ಅಂಸತಡ್ಕ ಖಂಡಿಗೆಗೆ ಆಗಮಿಸಿದಂತಹ ಆನೆ ಜೂನ್ 4ರಂದು ರಾತ್ರಿ ಮಲೆಮಾಡವಿನಲ್ಲಿ ಕೃಷಿಕರ ತೋಟದಲ್ಲಿದ್ದಂತಹ ಬಾಳೆಗಿಡ, ಹಲಸಿನ ಹಣ್ಣುಗಳನ್ನು ತಿಂದು ಕೆಯ್ಯೂರು ಗ್ರಾಮದ ಬೊಳಿಕಾಲ ಮೂಲಕ ಪುಂಚಪಾಡಿ ಗ್ರಾಮದ ಅಂಜಯ್ಯ ನೂಜಾಜೆ ನೆಕ್ರಾಜಿಗೆ ಬಂದು ಕೃಷಿ ಹಾನಿ ಮಾಡಿದೆ. ಜೂನ್ 6ರಂದು ಮುಂಜಾನೆ 3 ಗಂಟೆಯ ತನಕ ಅರಣ್ಯಾಧಿಕಾರಿಗಳು ನುಜಾಜಿಯಲ್ಲಿ ಬೀಡು ಬಿಟ್ಟಿದ್ರು. ಜೂನ್ 6ರಂದು ಬೆಳಿಗ್ಗೆ ಕಾಡಾನೆ ಕೆಯ್ಯೂರು ಗ್ರಾಮದ ತೆಗ್ಗು, ಎರೆಬೈಲು, ಓಳೆಮುಂಡೋವು ಪ್ರದೇಶದಲ್ಲಿ ಕಾಣಿಸಿಕೊಂಡಿತ್ತು. ಇದೀಗ ಜೂನ್ 6ರಂದು ರಾತ್ರಿ ಪುಂಚಪ್ಪಾಡಿ ಗ್ರಾಮಕ್ಕೆ ಮತ್ತೆ ಕಾಡಾನೆ ಬಂದು ಸಾರಕೆರೆಯಲ್ಲಿ ಕೃಷಿ ಹಾನಿ ಮಾಡಿತ್ತು. ಜೂನ್ 7ರಂದು ರಾತ್ರಿವರೆಗೂ ಬೆದ್ರಂಪಾಡಿ ಕಾಡಿನಲ್ಲಿದ್ದಂತಹ ಆನೆ ಬಂದು ಈಗ ಪಥ ಬದಲಿಸಿ ಸವನೂರು ಕಡೆಗೆ ಬಂದಿದೆ.